ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ shashi amogh ಮಾತಾಡ್ತಾ ಇರೋದು. Welcome back to my YouTube channel. ಇವತ್ತು ನಾನು ಸುಮ್ಮನೆ ಕೂತಿದ್ದೆ ಮನೇಲಿ, ತುಂಬ ಬೋರ್ ಆಗ್ತಾಯಿತ್ತು. ಸೊ ಅಮ್ಮಂದೊಂದು ಹಳೆ ಸ್ಯಾರಿ ತೊಗೊಂಬಂದಿದ್ದೆ ಮೊನ್ನೆ. ಸ್ಯಾರಿ ಇದು ಹಳೆ, ತುಂಬ ಹಳೇದು ಅಲ್ಲ, ಹೊಸದು ಅಲ್ಲ, ಸುಮಾರು ಒಂದು ಹತ್ತು ವರ್ಷದ ಸ್ಯಾರಿ ಇರ್ಬೋದು ಇದು. ಏನೂ ಹಾಳಾಗಿಲ್ಲ, ಚೆನ್ನಾಗೇ ಇದೆ ಸ್ಯಾರಿ. ಬಟ್ ನಮ್ಮಮ್ಮ ಉಟ್ಕೊಳ್ಳೋಕ್ಕೆ ಅದೇ ಬೋರ್ ಆಗಿಬಿಟ್ಟಿದೆ ನಮ್ಮಮ್ಮನಿಗೆ. ಸೊ ಹಾಗಾಗಿ ಇದನ್ನು ವೇಸ್ಟ್ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ. ಸೊ ನಾನು ಇದರಿಂದ ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಮ್ಯಾಟ್ ಹಾಕೋಣ ಇವತ್ತು. ಆಲ್ಮೋಸ್ಟು ಎಲ್ರೂ ನಾನು ಸ್ಟಾರ್ಟಿಂಗಲ್ಲೆಲ್ಲ ನಾವು ಮಾಡ್ತಾಯಿದ್ವಿ, ಇವಾಗೆಲ್ಲ ಮಾಡೋದಕ್ಕೆ ಬಿಟ್ಟಿದ್ದೀವಿ ಇದನ್ನು. ಸೊ ಮತ್ತೆ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಒನ್ ಇಂಚ್ಗೆ ಒನ್ ಇಂಚ್ ಅಗಲ ಇರಬೇಕು ಈ ಥರ. ನನಗೆ ಗೊತ್ತಿರೋ ಹಾಗೆ ನಾನು ಮದುವೆ ಆದಾಗಿಂದನೂ ನಮ್ಮ ಮನೇಲಿ ಹೊಸ ಮ್ಯಾಟ್ಗಳು ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋದು ಇಲ್ಲವೇ ಇಲ್ಲ. ಯಾಕೆ ಅಂದರೆ ಸ್ಯಾರೀಸು ತುಂಬ ಸ್ಯಾರೀಸ್ ಇರುತ್ತೆ ಮನೇಲಿ, ಹಳೆ ಸ್ಯಾರೀಸು. ಅದರಿಂದಲೇ ನಾನು ತುಂಬ ಮ್ಯಾಟ್ಸ್ಗಳನ್ನ ಮಾಡಿದ್ದೀನಿ. ನಮ್ಮ ಅಮ್ಮನ ಮನೆಗಿರ್ಬೋದು, ನಮ್ಮ ಅತ್ತೆ ಮನೆಗಿರ್ಬೋದು. ನಾನು ಮದುವೆ ಆದಾಗಿಂದ ಆಲ್ಮೋಸ್ಟು ತಂದಿಲ್ಲ ಕಾಸು ಕೊಟ್ಬಿಟ್ಟು, ನನಗೆ ಗೊತ್ತಿರೋ ಹಾಗೆ. ಇವಾಗ ಇವಾಗ ನಾನು ಇದನ್ನು ಮಾಡೋದು ಸ್ಟಾಪ್ ಮಾಡಿದ್ದೆ. ಸೊ ಹಾಗಾಗಿ ತೊಗೊಂಡಿದ್ದಾರೆ ನಮ್ಮ ಅತ್ತೆ. ಬಿಟ್ಟರೆ ನಾನು ಏನು ಹಾಕ್ಕೊಟ್ಟಿದ್ದೀನಿ ಅದೇ ಮ್ಯಾಟ್ಗಳೇ ಇರೋದು ನಮ್ಮ ಮನೇಲಿ ಇವಾಗ್ಲೂ. ನಮ್ಮಮ್ಮ ಮನೇಲಂತೂ ನನ್ನ ತಂಗಿ ನಾನು ಹಾಕಿರೋ ಮ್ಯಾಟ್ಗಳಿರೋದು. ತುಂಬ ಡಿಫ್ರೆಂಟಾಗೇನಿಲ್ಲ, ನಾರ್ಮಲ್ಲಾಗೆ ಹಾಕ್ತಾಯಿದ್ದೀನಿ ನಾನು. ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ, ನೋಡ್ತಾ ಇರ್ಬೋದು ನೀವು. ಕಾಂಬಿನೇಷನ್ ಚೆನ್ನಾಗಿದ್ದರೆ ಚೆನ್ನಾಗಿ ಬರ್ತವೆ ಮ್ಯಾಟ್ಸ್ಗಳು. ಲುಕ್ ಕಾಣಿಸ್ಬೇಕಲ್ವ ನಮಗೆ ಮ್ಯಾಟ್ ನೆಲದ ಮೇಲೆ ಹಾಕಿದಾಗ. ಸುಮಾರು ಮ್ಯಾಟ್ಸ್ಗಳು ಮಾಡಿದ್ದೀನಿ ನಾನು ಇದೇ ಥರ. ಬಟ್ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಸ್ಯಾರಿ ಫುಲ್ ಹಿಂಗೆ ಒಂದು ಇಂಚ್ ಇದೆಲ್ಲ ಇದ್ದರೆ ನೋಡಿ, ಚುಮ್ಕಿ ಎಲ್ಲ ಜಾಸ್ತಿ ಇರಬಾರ್ದು, ಸಾಫ್ಟಾಗಿರೋ ಸ್ಯಾರಿ ಇರಬೇಕು. ಈ ಥರ ಸಣ್ಣ ಬುಟ್ಟ ಬುಟ್ಟ ಇದ್ದರೆ ಏನು ತೊಂದರೆ ಇಲ್ಲ, ಕಟ್ ಮಾಡ್ಕೊಳ್ಳುವಾಗ ಏನೂ ಅನಿಸಲ್ಲ ಅದು. ಬಟ್ ತುಂಬ ದೊಡ್ಡದಿರಬಾರ್ದು, ದೊಡ್ಡದಿದ್ರೆ ಎಣೆಯೋಕ್ಕೆ ಕಷ್ಟ ಆಗುತ್ತೆ. ನನ್ನ ವೀಡಿಯೋ ಯಾರೆಲ್ಲ ಹಂಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. ನೋಡಿ ಈ ಥರ ಇದೆಯಲ್ವಾ, ಇದ್ರ ಸ್ವಲ್ಪ ಹಿಂಗೆ ಸಿಸರಲ್ಲೇ ಕಟ್ ಮಾಡ್ಕೊಂಬಿಡಿ. ಎಲ್ಲ ಸ್ಯಾರಿಲೂ ಹಿಂಗೆ ಬರಲ್ಲ, ಸಾಫ್ಟ್ ಸ್ಯಾರಿ ತೊಗೋಬೇಕು. ಹಂಗಾಗಿ ಇದರ ಸಾಫ್ಟ್ ಸ್ಯಾರಿನಲ್ಲೂ ಒಂದು ಥರ ಫ್ಲವರ್ ಬಂದಿದೆ ಅನ್ನೋ ಕಾರಣಕ್ಕೆ.
ಮತ್ತು ಜಾಯಿಂಟ್ ಎಲ್ಲೂ ಫುಲ್ ಇದರಲ್ಲಿ ಓಪನ್ ಆಗೋ ಥರ ಮಾಡಬೇಡಿ, ಹಂಗೆ ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ಪಕ್ಕಕ್ಕೆ ಒಂದು ಇಂಚಾಗಿ ಕಟ್ ಮಾಡ್ಕೋಬೇಕು ಈ ಥರ. ಆವಾಗ ಕರೆಕ್ಟಾಗಿರುತ್ತೆ. ಮತ್ತು ಸೆಂಟ್ ಸೆಂಟ್ರೆಲ್ಲ ಫುಲ್ ಜಾಯಿಂಟ್ ಆಗ್ತಾನೇ ಇದ್ದರೆ ಅದು ನಮಗೆ ಮ್ಯಾಟು ಪರ್ಫೆಕ್ಟಾಗಿ ಬರಲ್ಲ. ನೋಡಿ, ಎಲ್ಲ ಫುಲ್ ಕಟ್ ಮಾಡಿ ಆದಮೇಲೆ ಈ ಥರ ಚೆನ್ನಾಗಿ ರೋಲ್ ಮಾಡ್ಕೊಳ್ಳಿ. ಯಾಕಂದರೆ ಗಂಟು ಗಂಟಾದರೆ ಸಿಕ್ಕಾಕೊಂಡಂಗಾಗುತ್ತೆ ಎಲ್ಲನೂ, ಎಣಿಬೇಕಾದ್ರೆ ನಮಗೆ ಕಂಫರ್ಟಬಲ್ ಇರಲ್ಲ. ಹಂಗಾಗಿ ಹಿಂಗೆ ಒಂದು ದಪ್ಪ ದಪ್ಪ ಒಂದು ಸ್ವಲ್ಪ ಹಿಂಗೆ ಸುತ್ತಕೊಂಡು ಉಂಡೆ ಮಾಡಿಕೊಂಡ್ರೆ ಒಂದು ಬಾಲ್ ಥರ ಒಂದು ಉಂಡೆ ಮಾಡಿ ಎತ್ತಿಟ್ಕೊತಾ ಇದ್ದೀನಿ ನಾನು. ನೋಡಿ, ರೋಲ್ ಮಾಡಿಕೊಂಡು ಎರಡು ಸ್ಯಾರಿ ಇದೇ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಒಂದು ಸ್ಯಾರಿಗೆ ಸ್ವಲ್ಪ ಚಿಕ್ಕದೇ ಬರೋದು, ತುಂಬ ದೊಡ್ಡದು ಬೇಕಂದರೆ ಎರಡು ಸ್ಯಾರಿದು. ನೋಡಿ, ಇದು ಕ್ರೋಶ ಕಡ್ಡಿ ಅಂತ ಹೇಳ್ಬಿಟ್ಟು ಈ ಶೇಪ್ ಈ ಥರ ಇರುತ್ತೆ ನೋಡಿ. ತುಂಬ ಚಿಕ್ಕದೇನಲ್ಲ, ತುಂಬ ದೊಡ್ಡದು ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿರುತ್ತೆ ಇದು. ಇದು ಯೂಸ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಯೂಸ್ ಮಾಡಿರೋರಿಗೆಲ್ಲ ಅಷ್ಟೊಂದು ಗೊತ್ತಿರಲ್ಲ. ಆಲ್ಮೋಸ್ಟು ನೈಂಟೀಸ್ ಕಿಡ್ಸ್ಗೆ ತುಂಬ ಜನಕ್ಕೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇದು ಯಾವ ಥರ ಎಣೆಯೋದು ಅಂತೆಲ್ಲನೂ. ನೋಡಿ, ನಾನು ಇದು ಇದಕ್ಕಿಂತ ಮುಂಚೆ ಸುಮಾರು ಮ್ಯಾಟ್ಸ್ಗಳು ಮಾಡ್ಕೊಂಡಿದ್ದೀನಿ, ಮನೇಲಿ ಇದೇ ಮ್ಯಾಟೇ ಯೂಸ್ ಮಾಡೋದು. ಸೊ ಯಾವ ಥರ ಅಂತ ಹೇಳ್ಬಿಟ್ಟು ಫಸ್ಟ್ ಸ್ಟೆಪ್ಪು ತೋರಿಸ್ಕೊಡ್ತಾಯಿದ್ದೀನಿ. ನಾನು ಜಸ್ಟ್ ಒಂದು ನಾಟ್ ಹಾಕ್ಕೊತಾ ಇದ್ದೀನಿ. ಒಂದು ನಾಟ್ ಹಾಕ್ಕೊಂಡು ನೋಡಿ, ಈ ಥರ ಬೆರಳಲ್ಲಿ ಮೇಲ್ಗಡೆದ ಸುತ್ಕೊಂಡು ಕೆಳಗಡೆ ಎರಡು ಬೆರಳಲ್ಲಿ ಹಿಡ್ಕೊಂಡು ನೋಡಿ, ಆ ಹೋಲ್ ಥರ ಬಿಟ್ಟಿರ್ತೀವಲ್ಲ, ಆ ಹೋಲ್ ಒಳಗಡೆ ಕ್ರೋಶ ಕಡ್ಡಿ ಹಾಕ್ಬಿಟ್ಟು ಮೇಲಿಂದ ಕ್ರೋಶ ಕಡ್ಡಿ ಮೇಲಿಂದ ನಾವು ಮತ್ತೆ ಒಳಗಡೆ ತೊಗೋಬೇಕು. ಇದೇ ಥರ ಒಂದೆರಡು ಇಂಚಷ್ಟು ಎಣ್ಕಂತ ಹೋಗಬೇಕು. ನೋಡಿ ನೋಡಿ ನೀವು ಈಸಿಯಾಗಿ ಈಸಿಯಾಗಿ ಮಾಡ್ಬೋದು, ತುಂಬ ಈಸಿ ಇರುತ್ತೆ. ಹೊಸದಾಗಿ ಮಾಡೋರು ಸ್ವಲ್ಪ ಕಷ್ಟ ಅನಿಸ್ಬೋದು. ಒಂದು ಯಾವಾಗಲಾರ ಲೈವಲ್ಲಿ ನೋಡಿದ್ರೆ ತುಂಬ ಈಸಿ ಅನಿಸುತ್ತೆ ನಿಮಗೆ, ಮೊಬೈಲಲ್ಲಿ ನೋಡೋದ್ರಿಂದ ನಿಮಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ನೋಡ್ಕೊಂಡು ಕಲ್ತ್ಕೋಬೋದು ಗೊತ್ತಿಲ್ಲದಿರೋರೆಲ್ಲ. ಒಂದೆರಡು ಇಂಚಷ್ಟು ಅಷ್ಟೇ ಹಾಕ್ತಾಯಿರೋದು ನಾನು ಲೆಂತು. ನೋಡಿ, ಲೆಂತ್ ಹಾಕ್ಬಿಟ್ಟು ಈಗ ಸ್ಟಾರ್ಟಿಂಗಲ್ಲಿ ಹಾಕಿರ್ತೀವಲ್ಲ, ಈಗ ಜಡೆ ಎಣ್ದಿರ್ತೀವಲ್ಲ, ಆ ಜಡೆ ಶೇಪಲ್ಲಿರುತ್ತೆ. ಈ ಜಡೆ ಶೇಪಲ್ಲಿರೋದಕ್ಕೆ ಲಾಸ್ಟಲ್ಲಿ ಇವಾಗ ಇವಾಗ ಸ್ಟಾರ್ಟಿಂಗಿಂದ ಮಾಡಿರ್ತೀವಲ್ಲ, ಅದಕ್ಕೆ ನೋಡಿ ತಿರುಗಿಸ್ಕೊಂಬಿಟ್ಟು ಯಾವ್ದಾರ ಒಂದು ಕಾಲೊಳಗಡೆ ಎಂಡಿಂಗಲ್ಲಿ ಎಂಡಿಂಗಲ್ಲಿ ಒಂದು ಹೋಲ್ಸ್ ಒಳಗಡೆ ಹಾಕ್ಕೊಳ್ಳಿ. ನೋಡಿ, ನಾನು ಹಾಕ್ತಾಯಿದ್ದೀನಿ, ನೀವು ನೋಡ್ಬೋದು. ಆ ಕಡ್ಡಿ ಮೇಲಿಂದ ಮತ್ತೆ ಆ ಕೈಯಲ್ಲಿರೋ ಥ್ರೆಡ್ನ ಒಳಗಡೆ ಎಳ್ಕೋಬೇಕು ನೀವು.
ಇದು ತುಂಬ ನಾಲ್ಕೈದು ಸ್ಟೆಪ್ಸು ಡಿಸೈನ್ಸ್ ಗೊತ್ತು, ಬಟ್ ಇದು ಸುಮ್ಮನೆ ಈಸಿಯಾಗಿ ಮಾಡೋದನ್ನು ಹೇಳ್ಕೊಡ್ತಾ ಇರೋದು ನಾವು. ಈಸಿಯಾಗಿ ಅಂದರೆ ಅದು ಹೋಲ್ಸ್ ಒಳಗಡೆ ಜಸ್ಟ್ ಹಿಂಗೆ ಹಾಕಂತ ಹಾಕಂತ ರೌಂಡ್ಸ್ ಹಿಂಗೆ ಮಾಡ್ಕೊಂಬರೋದು ಅಷ್ಟೇ. ಮತ್ತು ನಾವು ತುಂಬ ಟೈಟ್ ಮಾಡ್ಕೋಬಾರ್ದು, ಟೈಟ್ ಮಾಡಿಕೊಂಡ್ರೆ ಅದು ಪುಟ್ಟಿ ಶೇಪಲ್ಲಿ ಬಂದ್ಬಿಡುತ್ತೆ. ತಳ ಫಸ್ಟು ಲೂಸಾಗಿ ನೀಟಾಗಿ ಎಣ್ಕೋಬೇಕು. ತಳ ಲೂಸಾಗಿದ್ರೇ ನಮಗೆ ಶೇಪ್ಸು ರೌಂಡ್ ಶೇಪ್ಸ್ ಕರೆಕ್ಟಾಗಿ ಬರುತ್ತೆ. ನೋಡಿ, ನಾನು ಕಂಟಿನ್ಯೂಸಾಗಿ ಅದೇ ಥರನೇ ಈಗ ಜಡೆ ಏನು ಬರುತ್ತೆ ಅದೇ ಥರನೇ ಎಂಡಿಂಗ್ ಎಂಡಿಂಗ್ ಒಳಗಡೆ ಫುಲ್ ಹಾಕೊಂಡು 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 ಹೋಗ್ತಾಯಿದ್ದೀನಿ ಅದೇ ಥರನೇ. ಇವತ್ತು ಆಲ್ಮೋಸ್ಟ್ ನಾನು ಒಂದು ಮ್ಯಾಟ್ ಇವತ್ತು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಇದನ್ನು. ಯಾಕೆಂದರೆ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಸ್ಯಾರಿ ಎಲ್ಲ ಕಟ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡ್ರೆ ಒಂದು ಡೇನಲ್ಲಿ ಒಂದು ಮ್ಯಾಟ್ ಫಿನಿಶ್ ಮಾಡ್ಬೋದು ಈಸಿಯಾಗಿ. ತುಂಬ ರಿಸ್ಕಿಯಾಗಿ ಏನಿರಲ್ಲ, ತುಂಬ ಆರಾಮಾಗಿ ಕಂಪ್ಲೀಟ್ ಮಾಡ್ಬೋದು. ತಳನ ತುಂಬ ಫ್ರೀಯಾಗಿ ಹಾಕ್ಕೋಬೇಕು. ಟೈಟಾಗಿ ಹಾಕ್ಕೊಂಡಷ್ಟು ಅದು ಶೇಪ್ಸ್ ಬರಲ್ಲ ನೀಟಾಗಿ. ಶೇಪ್ ಬರಲ್ಲ ಅದಕ್ಕಿಂತ ಪುಟ್ಟಿ ಥರ ಫುಲ್ಲು ಎತ್ತರವಾಗಿ ಬರುತ್ತೆ, ಫ್ಲಾಟಾಗಿ ಬರಲ್ಲ. ನಮಗೆ ಫ್ಲಾಟಾಗಿ ಬರಬೇಕು ಅಂದರೆ ತಳನ ಫಸ್ಟು ಲೂಸಾಗಿ ಹಾಕ್ಕೋಬೇಕು. ಲೂಸಾಗಿ ಹಾಕ್ಕೊಂಡು ನೋಡಿ, ಎಣ್ಕಂತ ಎಣ್ಕಂತ ಬಂದಷ್ಟು ಬಂದಷ್ಟು ನೀಟಾಗಿ ಫ್ರೀಯಾಗಿ ಬರುತ್ತೆ ಫ್ಲಾಟಾಗಿ. ಮತ್ತು ನಮಗೆ ಸ್ಯಾರೀಸು ಕಲರ್ ಕಾಂಬಿನೇಷನಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತವೆ ಫ್ಲೋರ್ ಮ್ಯಾಟ್ಗಳು. ನಾವು ಕಲರ್ ನೋಡಿ ಒಂದೇ ಸ್ಯಾರಿ ನಾನು ತೊಗೊಂಡದ್ದು, ಒಂದೇ ಸ್ಯಾರಿನಲ್ಲಿ ಇಷ್ಟು ಕಲರ್ಸ್ ಬಂದಿದೆ. ಹಂಗಾಗಿ ಮ್ಯಾಟ್ ಕೂಡ ತುಂಬ ಲುಕ್ಕಾಗಿ ಕಾಣಿಸ್ತಾ ಇದೆ ನನಗೆ. ನೋಡಿ, ಎಣೆನ ಯಾವ ಥರ ಎಣ್ಕೊಂತ ಇದ್ದೀನಿ ಫಸ್ಟ್ ನೋಡ್ಕೊಳ್ಳಿ ನೀವು. ಸ್ಟಾರ್ಟಿಂಗಿಂದ ಕೂಡ ಇದೇ ಥರನೇ ಎಣ್ಕೊಂಬಂದಿರೋದು ನಾನು. ವೀಡಿಯೋ ಮಾಡೋಕ್ಕೆ ಯಾರಿಲ್ಲ, ಸೊ ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ನೀಟಾಗಿ ತೋರಿಸ್ಕೊಳ್ಳೋಕ್ಕೆ ಆಗಿಲ್ಲ. ನಾನು ಆದಷ್ಟು ಟ್ರೈ ಮಾಡಿದ್ದೀನಿ ನಿಮಗೆ ಕಲಿಸ್ಕೊಡೋಕ್ಕೆ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ನನ್ನ ವೀಡಿಯೋಗೆ. ನೋಡಿ, ನಾನೊಂದು ಮ್ಯಾಟ್ ಕಂಪ್ಲೀಟ್ ಮಾಡೋಕ್ಕೆ ತುಂಬ ಜಾಸ್ತಿ ಟೈಮ್ ಏನು ತೊಗೊಂಡಿಲ್ಲ, ನಾಲ್ಕು ಅವರ್ ತೊಗೊಂಡಿದ್ದೀನಿ ಅಷ್ಟೇ. ಅಂದರೆ ಒಂದು ಹಾಫ್ ಡೇನಲ್ಲಿ ಕಂಪ್ಲೀಟ್ ಮಾಡ್ಬೋದು ಒಂದು ಮ್ಯಾಟ್ನ. ಫೋಕಸ್ ಮಾಡಿ ಅದ್ರ ಮೇಲೆ ಗಮನ ಕೊಟ್ಟು ಮಾಡಿದ್ರೆ ಬೇಗ ಬೇಗ ಕಂಪ್ಲೀಟ್ ಮಾಡ್ಬೋದು. ಯಾಕಪ್ಪ ಅಂದರೆ ಅದೊಂದೇ ಕೆಲಸ ಇರಲ್ಲ, ತುಂಬ ಕೆಲಸಗಳು ಮನೇಲೆಲ್ಲ ಕೆಲಸ ಇರ್ತವೆ. ಸೊ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಕೂತ್ಕೊಂಡಿದ್ದು. ನೋಡಿ, ಲಾಸ್ಟಲ್ಲಿ ನಾಟಿಗ ಇಲ್ಲಿಗೆ ಹಾಕಿರೋದು ನಾನು. ಅದು ಐಡೆಂಟಿಫೈ ಮಾಡೋಕ್ಕೂ ಕೂಡ ಆಗಲ್ಲ, ನಾವು ಇಲ್ಲಿಗೆ ನಾಟ್ ಹಾಕಿದ್ದೀವಿ ಲಾಸ್ಟಲ್ಲಿ ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಮಾಡೋಕ್ಕೆ ಕೂಡ ಆಗಲ್ಲ, ನಾಟ್ ಇಲ್ಲೇ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಎಳೆ ಒಳಗಡೆನೆ ನೀಟಾಗಿ ಒಳಗೆ ಎಳ್ಕೊಂಡಿದ್ದೀನಿ, ನಾಟ್ ನೀಟಾಗಿ ಹಾಕಿದ್ದೀನಿ. ಯಾಕೆಂದರೆ ರಫ್ಯೂಸ್ ಮಾಡೋದ್ರಿಂದವ ನಾಟು ನೀಟಾಗಿ ಹಾಕ್ಕೋಬೇಕು, ಇಲ್ಲ ಅಂತಂದರೆ ಅದು ಓಪನ್ ಆಗ್ತವೆ ರಫ್ಯೂಸ್ ಮಾಡ್ತಾ ಮಾಡ್ತಾವ. ಸೊ ಹಾಗಾಗಿ ಇದು ತುಂಬ ಈಸಿಯಾಗಿರೋದನ್ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಇನ್ನೂ ಯಾವ್ದಾದ್ರು ಬೇರೆ ಡಿಸೈನ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಬೇರೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು ಬೇರೆ ಡಿಸೈನ್ದು. ಬೇಕು ಅನ್ನೋ ಕಮೆಂಟ್ ಮಾಡಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ. ಹೆಚ್ಚಿನ ವೀಡಿಯೋಗಾಗಿ ಕಾಯ್ತಾ ಇರಿ. ಬಾಯ್ ಬಾಯ್.